Hello, hi, ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ದೊಡ್ಡ ಒಂದು ರಾದಾಂತನೇ ನಡೀತಾ ಇತ್ತು. ಬ್ರಹ್ಮಾವರದ ಪೊಲೀಸರು, ಅಂದರೆ ಉಡುಪಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು BL Santosh ವಿಚಾರಕ್ಕೆ ಸಂಬಂಧಪಟ್ಟಂತೆ 2-3 ದಿವಸಗಳ ಹಿಂದೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ FIR ದಾಖಲಾಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಬ್ರಹ್ಮಾವರ ಪೊಲೀಸರು ತಿಮರೋಡಿ ಮನೆಯಲ್ಲಿ ಜಮಾವಣೆ ಮಾಡಿದರು. ಸಾಕಷ್ಟು 4-5 ಜೀಪುಗಳಲ್ಲಿ ಬಂದಂತಹ ಪೊಲೀಸರು ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಹೋಗ್ತಾ ಇದ್ರು. ಆದರೆ ಕಾರ್ಯಕರ್ತರು ತಡೆದು ನಿಲ್ಲಿಸಿದರು. ಸ್ವತಃ ತಿಮರೋಡಿ ಅವರ ವಾಹನದಲ್ಲೇ ಉಡುಪಿ ಪೊಲೀಸರೊಂದಿಗೆ ಸಹಕರಿಸ್ತೇವೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ವತಃ ಸ್ವಂತ ಕಾರ್ನಲ್ಲೇ ಹೋಗಿದ್ದಾರೆ. ಸೊ ಆ ಒಂದು ಬೆಳವಣಿಗೆ ಆಗಿದೆ. ಇವಾಗ ಒಂದು ಅಪ್ಡೇಟ್ ಅಂತ ಕೊಡಲಿಕ್ಕಿರುವಂಥದ್ದು. ಇನ್ನು ಆ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ಕೊಡಬೇಕು ಅಂದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪೊಲೀಸರ ವಶಕ್ಕೆ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಆರೋಪದ ಮೇಲೆ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಬ್ರಹ್ಮಾವರ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂಥದ್ದು. ರಾಜೀವ್ ಕುಲಾಲ್ ಅವರು ನೀಡಿದ ದೂರಿನ ಮೇರೆಗೆ ಬ್ರಹ್ಮಾವರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಈ ಮಧ್ಯೆ ವಾದ ವಿವಾದಗಳು ನಡೀತಾ ಇದ್ದು, ತಿಮರೋಡಿಯನ್ನು ಪೊಲೀಸರು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. 8 ವಾಹನಗಳಲ್ಲಿ ತಿಮರೋಡಿ ನಿವಾಸಕ್ಕೆ ತೆರಳಿದ್ದ ಸುಮಾರು 30 ಜನ ಪೊಲೀಸರ ತಂಡ ಉಜಿರೆಯಲ್ಲಿರುವ ಅವರ ಮನೆಯಲ್ಲೇ ವಶಕ್ಕೆ ಪಡೆದಿದೆ ಅಂತ ತಿಳಿದು ಬಂದಿರುವಂತಹ ಒಂದು ವಿಚಾರ. ಅಂದರೆ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಇದೊಂದು ವಾರ್ತೆಯನ್ನು ನಾನು ನಿಮ್ಮ ಮುಂದೆ ಓದಿ ಕೇಳಿಸಿದ್ದೇನೆ. ಸೊ 8 ಗಾಡಿಗಳಲ್ಲಿ ಸರಿಸುಮಾರು 30ರಷ್ಟು ಪೊಲೀಸರು ಬಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ. ಆದರೆ ಆ ಒಂದು ಸ್ಥಳದಿಂದ ಪೊಲೀಸ್ ವಾಹನದಲ್ಲಿ ಕರೆದುಕೊಂಡು ಹೋಗೋಕ್ಕೆ ಬಿಡಲಿಲ್ಲ, ಸ್ವಂತ ಕಾರ್ನಲ್ಲೇ ಹೋಗಿದ್ದಾರೆ. ಏನು ಅಲ್ಲಿ ಏನು ಠಾಣೆಯಲ್ಲಿ ಕರೆದು ಮಾತುಕತೆ ನಡೆಸ್ತಾರಾ ಅಥವಾ ಅರೆಸ್ಟನ್ನೇ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಹೊರಗಡೆ ಬರಬೇಕಷ್ಟೆ. ಯಾವ ವಿಚಾರಕ್ಕೆ ಅಂತ ಕೇಳಿದರೆ, BL Santosh ಅವರ ವಿರುದ್ಧವಾಗಿ ಕುಡ್ಲಾ ರಾಂಪೇಜ್ನಲ್ಲಿ ಒಂದು ವಾರದ ಆ ಒಂದು ಆಸುಪಾಸಿನಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು, ಅವಹೇಳನಕಾರಿ ಹೇಳಿಕೆ ಅಂತ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ದಾಖಲಿಸಿದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ FIR ದಾಖಲಾಗಿತ್ತು. ಅದಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇವತ್ತು ಅರೆಸ್ಟ್ ಮಾಡಲಿಕ್ಕೆ ಪೊಲೀಸರು ಬಂದಿರುವಂಥದ್ದು. ಸೊ ಇವತ್ತು ನಾವು ಕೇಳಬೇಕಾದಂತಹ ಹಲವು ಕ್ವಶನ್ಸ್ ಇದೆ. ಅಂದರೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳಿರ್ಬೋದು ಅಥವಾ ಇನ್ನಿತರ ಹಲ್ಲೆ ಕೊಲೆ ಆರೋಪದಲ್ಲಿ ಹಲವಾರು ವ್ಯಕ್ತಿಗಳಿರುವಾಗ ಅವರನ್ನು ಯಾರನ್ನೂ ಅರೆಸ್ಟ್ ಮಾಡುವಂತಹ ಗೋಜಿಗೆ ಹೋಗದಂತಹ ಕಾನೂನು ವ್ಯವಸ್ಥೆ ಇರ್ಬೋದು, ಪೊಲೀಸ್ ವ್ಯವಸ್ಥೆ ಇರ್ಬೋದು. ಇವತ್ತು ಒಂದು ಅವಹೇಳನಕಾರಿ ಹೇಳಿಕೆ ಅಂತ, ಅದು ಅವಹೇಳನಕಾರಿ ಹೇಳಿಕೆಯೋ ಅಲ್ವೋ ಅನ್ನುವಂತಹ ವಿಚಾರ ಕೂಡ ಇನ್ನೂ ಸ್ಪಷ್ಟ ಆಗಿಲ್ಲ. ಸೊ ಇವೆಲ್ಲವೂ ಇರುವ ನಡುವೆಯೇ ಅವರನ್ನು ಅಷ್ಟೊಂದು ತುರಾತುರಿಯಲ್ಲಿ ಯಾವ ಕಾರಣಕ್ಕಾಗಿ ಅರೆಸ್ಟ್ ಅಥವಾ ವಶಕ್ಕೆ ಪಡೆದುಕೊಂಡಿರುವಂಥದ್ದು ಎನ್ನುವಂತಹ ಕ್ವಶನನ್ನು ನಾವು ನೀವುಗಳು ಇವತ್ತು ಸಮಾಜ ಮುಂದೆ ಎತ್ತಲೇಬೇಕಾಗಿದೆ. ಇಂತಹ ಒಂದು ಧ್ವನಿಯನ್ನು ನಾವು ನೀವುಗಳು ಎತ್ತಿಲ್ಲ ಅಂದರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಒಂದು ವಿಚಾರದಲ್ಲಿ ಮಾತಾಡುವಂತಹ ಹಕ್ಕನ್ನು ಎಲ್ಲ ನಿರ್ನಾಮ ಮಾಡಿದಂತಹ ವಿಚಾರ. ಸೊ ಆದ್ದರಿಂದಾಗಿ ಯೂಟ್ಯೂಬರ್ಗಳು ಅಂತ ನಾವೇನು ಹೇಳಿಕೊಳ್ತೇವೆ, ಏನು ಈ ಒಂದು ಜನಪರ ಹೋರಾಟದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ, ನಾವಾಗಿ ಇವತ್ತು ಧ್ವನಿ ಎತ್ತಿಲ್ಲ ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತಹ ಇನ್ನು ಯಾರೆಲ್ಲ ನಾಯಕತ್ವ ಅಂತ ಹೇಳ್ಕೊಂಡು ನಮ್ಮ ಜೊತೆಗಿದ್ದಾರೆ ಅವರೆಲ್ಲರನ್ನ ಅರೆಸ್ಟ್ ಮಾಡಿ ಮೂಲೆ ಗುಂಪು ಮಾಡುವಂತಹ ಪ್ರಯತ್ನಗಳು, ಷಡ್ಯಂತ್ರಗಳು ಖಂಡಿತವಾಗಿ ನಡೆಯುತ್ತೆ. ಸೊ ಈ ಒಂದು ಕಾರಣವನ್ನು ನಾವು ಗಂಭೀರವಾಗಿ ಏನು ಗಣನೆಗೆ ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ಇಂತಹ ಅವಾಂತರ ನಮ್ಮ ನಿಮ್ಮೆಡೆಗೂ ಬರ್ಬೋದು. ಸೊ ಅದರಿಂದಾಗಿ ಈ ಒಂದು ವಿಚಾರ ಇಲ್ಲಿಗೆ ಕೊನೆ ಆಗಬೇಕು. ಯಾವ ವಿಚಾರದಲ್ಲಿ ಯಾರು ದೂರು ನೀಡಿದ್ನೋ ಆ ಒಂದು ವಿಚಾರದ ಕಡೆ ಕೂಡ ಪೊಲೀಸರು ಗಮನ ಹರಿಸಬೇಕು. ಯಾರ ಮುಖಾಂತರ ಈ ಒಂದು ಪ್ರಕರಣವನ್ನು ದಾಖಲು ಮಾಡಲಾಗಿದೆ ಅಂದರೆ ಇಲ್ಲಿ ಹಲವಾರು ಪ್ರಕರಣಗಳು ಇನ್ನೂ ಹಲವರ ಮೇಲೆ ಬಂದಿದೆ. ಆವಾಗ ಇಂತಹ ಒಂದು ಸಂದರ್ಭಗಳು ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ದೂರು, FIRಗಳು, ಸಾವಿರಾರು FIRಗಳು ದಾಖಲಾದಂತಹ ನಿದರ್ಶನಗಳು ನಮ್ಮ ಕಣ್ಣ ಮುಂದಿರುವಾಗ ಅವರು ಯಾರನ್ನು ಅರೆಸ್ಟ್ ಮಾಡಲು ಆ ಒಂದು ಗೋಜಿಗೆ ಹೋಗದಂತಹ ಪೊಲೀಸರು ತಿಮರೋಡಿಯನ್ನು ಮಾತ್ರ ಯಾಕೆ ಈ ಒಂದು ತುರಾತುರಿಯಲ್ಲಿ ಅರೆಸ್ಟ್ ಮಾಡಿದರು? ಸೊ ಈ ಒಂದು ಪ್ರಶ್ನೆಗೆ ನಾವು ನೀವುಗಳೇ ಉತ್ತರಿಸಬೇಕಾಗಿದೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.